ವೈದ್ಯ ಸಾಹಿತ್ಯ ಏನಿದೆ ಇವತ್ತು ಸ್ವಲ್ಪ ಕುಂಟುತ್ತಾ ಬೆಳೀತಾ ಇದೆ, ಅದಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನ ಡಾಕ್ಟರ್ ಕೊಟ್ಟಿದ್ದಾರೆ. ಅವರು ಸೃಜನಶೀಲ ಸಾಹಿತ್ಯದ ಮೂಲಕ ಕೊಟ್ಟಿದ್ದಾರೆ ಮತ್ತು ಈ ಪುಸ್ತಕದ ಮೂಲಕ ಇತರ ಲೇಖಕರು ಕೂಡ ಅವರಿಗೆ ಕೊಟ್ಟಿದ್ದಾರೆ. Pangala ಡಾಕ್ಟ್ರು, ಹಿರಿಯರಾದ ಚಂದ್ರಶೇಖರ ಚಡಗ ಅವರು ಇದ್ದಾರೆ. ವಿಜಯಶಂಕರ್ ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಮತ್ತೆ ಅವರಿಗೆ ನಾನೊಂದು ಸಣ್ಣ ರಿಕ್ವೆಸ್ಟ್ ಮಾಡಿದೆ ಶಿವರಾಮ ಕಾರಂತ ವೇದಿಕೆಯ ಪರವಾಗಿ, ಅವರ ಪರ್ಮಿಷನ್ ಇಲ್ಲದೆ ಒಂದು ಕುಮಾರವ್ಯಾಸನ ಬಗ್ಗೆ ಒಮ್ಮೆ ಒಂದು ಉಪನ್ಯಾಸ ನೀಡಿ ಇಲ್ಲಿ ನಮ್ಮಲ್ಲಿ ಅಂತ. ಆ ಥರದ ಹಳೆಗನ್ನಡ ಕಾವ್ಯಗಳನ್ನು ಓದುವವರು, ಮಾತನಾಡುವವರು ತುಂಬ ಕಡಿಮೆ ಆಗ್ತಿರುವಂಥ ಕಾಲದಲ್ಲಿ ಒಂದ್ಸರಿ ಮಾಡಿ ಸರ್, ಖರ್ಚು ಗಿರ್ಚೆಲ್ಲ ನಾನು ನೋಡ್ಕೊಂಡು. ಯಾಕೆ ದೀಪಕ ಬೈತಾರೆ, ಯಾರು ಖರ್ಚು ಯಾರು ಮಾಡೋದು? ಹೌದು ಹೌದು, ಅದಕ್ಕೆ ಅವರಿಗೆ ಒಂದು ಅಶ್ಯೂರೆನ್ಸ್ ಕೊಟ್ಟು ಬಿಟ್ಟಿದ್ದೀನಿ ನಾನು, ಖರ್ಚೆಲ್ಲ ನಾನು ನೋಡ್ಕೊಳ್ತೇನೆ. ಸೊ ತುಂಬ ನನಗೆ ಪಾಂಗಾಳ ಡಾಕ್ಟರ್ ವೈಯಕ್ತಿಕವಾಗಿ ಹೆಚ್ಚು ಪರಿಚಯ ಇಲ್ಲ. ಇದು ಎರಡನೇ ಸರ್ತಿ ಮೂರನೇ ಸರ್ತಿ ನೋಡ್ತಾ ಇರೋದು ನಾನು. ಆದರೆ ಆ ಪುಸ್ತಕವನ್ನ ಧ್ಯಾನಿಸಿ ಓದಿದೆ ನಾನು. ಯಾಕೆ ಧ್ಯಾನಿಸಿ ಓದಿದೆ ಅಂತಂದ್ರೆ, ಕನ್ನಡದಲ್ಲಿ ಈ ಥರದ ಪುಸ್ತಕಗಳು ತುಂಬಾ ಕಡಿಮೆ ಇದೆ. ನೀವು ಸಾವಿರದ ನೂರ ಎಪ್ಪತ್ತೈದು ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೈದರಲ್ಲಿ ಒಂದು ವೈದ್ಯಶಾಸ್ತ್ರ ಗ್ರಂಥ ಕನ್ನಡದಲ್ಲಿ ಬಂತು. ಅದು ಮೊದಲ ಕೃತಿ. ಅದು ಜಗದ್ದಳ ಸೋಮನಾಥ ಬರೆದ ಕರ್ನಾಟಕ ಕಲ್ಯಾಣ ಕಾರಕ ಅಂತ ಪುಸ್ತಕದ ಹೆಸರು, ಕಲ್ಯಾಣ ಕರ್ನಾಟಕ ಕಾರಕ. ಈಗ ಕಲ್ಯಾಣ ಕರ್ನಾಟಕ ಅಂದ್ರೆ ಏನು ಬೇರೆ ಹೆಸರು ಬರ್ತದೆ, ಆ ಅರ್ಥ ಅಲ್ಲ. ಇಡೀ ಕರ್ನಾಟಕವನ್ನು ಕಲ್ಯಾಣ, ಡಾಕ್ಟರ್ಗಳು ಕಲ್ಯಾಣ ಮಾಡುವವರು, ಒಳ್ಳೇದು ಮಾಡುವವರು ಎಂಬ ಒಂದು ಭಾವವೇ ಈ ಕಾಲದಲ್ಲಿ ಬಹಳ ಖುಷಿ ಕೊಡುದು. ಯಾಕಂದ್ರೆ ಈಗ ಕೊಲ್ಲುವವರ ಸಂಖ್ಯೆ ಜಾಸ್ತಿ ಆಗಿದೆ, ಯುದ್ಧಗಳ ಸಂಖ್ಯೆ ಜಾಸ್ತಿ ಆಗಿದೆ, ಪರಸ್ಪರ ಕೊಂದ್ರೆ ಸಂಭ್ರಮಿಸುವ ಜನವರ್ಗ ಜಾಸ್ತಿ ಆಗಿದ್ದಾಗ ಅಪ್ಪ ಸಾಯ್ಬೇಡಪ್ಪ, ಬದುಕು ನೀನು ಅಂತ ಹೇಳುವ ಡಾಕ್ಟರ್ಗಳಿದಾರಲ್ಲ, ಅವರು ನಿಜವಾದ ಅರ್ಥದಲ್ಲಿ ದೇವರುಗಳೇ ಅವರು. ಆದ್ದರಿಂದ ವೈದ್ಯರುಗಳು ಏನಾದ್ರು ಬರೆದ್ರೆ ನಾವು ಅದನ್ನ ಗಂಭೀರವಾಗಿ ಓದ್ತೀವಿ. ಮತ್ತೆ ನಾನು ವೈಯಕ್ತಿಕವಾಗಿ ಆ, ತುಂಬಾ ಡಾಕ್ಟರ್ಗಳ ಆಗಾಗ ಭೇಟಿ ಇತ್ಯಾದಿಗಳನ್ನು ಮಾಡ್ತಾ ಇರುವವನೇ, ಯಾಕಂದ್ರೆ ನನ್ನ ಅನಾರೋಗ್ಯದ ಕಾರಣದಿಂದ. ಆ, ಈ ಪುಸ್ತಕದಲ್ಲಿ ಎರಡು ಮೂರು ವಿಷಯ ಮಾತ್ರ ಚಿಕ್ಕದಾಗಿ ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ದೀಪಕ್ ಎಳಿತಾರೆ ನನ್ನ ಅಂಗಿ ಇಲ್ಲಿಂದ ಲೇಟ್ ಆಯ್ತು ಅಂತ. ಆ, ಒಂದು, ಈ ಪುಸ್ತಕಕ್ಕೆ ಚಡಗರು ತುಂಬಾ ಒಳ್ಳೆಯ ಒಂದು ಪ್ರಸ್ತಾವನೆಯನ್ನು ಬರೆದಿದ್ದಾರೆ. ನೀವು ಪುಸ್ತಕ ದಯವಿಟ್ಟು ತಕ್ಕೊಳ್ಳಿ ಮತ್ತು ಚಡಗರ ಪ್ರಸ್ತಾವನೆಯನ್ನು ಓದಬೇಕು. ಈ ಹಿರಿಯ ವ್ಯಕ್ತಿ ಎಷ್ಟು ಅಚ್ಚುಕಟ್ಟಾಗಿ ಒಂದು ವೈದ್ಯರ ಮೇಲೆ ಬರೆದ ಪುಸ್ತಕಕ್ಕೆ ಒಂದು ಪ್ರಸ್ತಾವನೆಯನ್ನು ಬರೆಯಬಲ್ಲರು ಎಂಬುದಕ್ಕೆ ಒಂದು ಮಾದರಿ ತರ ಇದೆ, ಅದನ್ನು ಓದಬೇಕು. ಎರಡನೇದು ವಿಜಯಶಂಕರ್ ಬರೆದ ಮುನ್ನುಡಿ. ಅದು ಇಡೀ ಪುಸ್ತಕದ ಧಾತು ಏನಿದೆ, ಅದರ ಸತ್ವ ಏನಿದೆ, ಅದನ್ನ ತುಂಬಾ ಚೆನ್ನಾಗಿ ಆ, ಕಟ್ಟಿಕೊಡ್ತದೆ. ಇದು ಎರಡನ್ನ ಇಡೀ ಪುಸ್ತಕ ಓದ್ಲಿಕ್ಕೆ ಆಗದಿದ್ರು ಕೂಡ ಚಡಗರ ಮತ್ತು ವಿಜಯಶಂಕರ್ ಅವರ ಲೇಖನಗಳಂತ ಓದಿದ್ರೆ ನಿಮಗೆ ವೈದ್ಯ ವೈದ್ಯಕ್ಕೆ ಸಂಬಂಧಪಟ್ಟಂತ ಶಾಸ್ತ್ರ ಜ್ಞಾನ ಮತ್ತು ಒಬ್ಬ ವ್ಯಕ್ತಿಯ ಉದಾತ್ತತೆ ಇಷ್ಟರ ಬಗ್ಗೆ ತುಂಬಾ ಒಳ್ಳೆಯ ಒಂದು ಚಿತ್ರ ಸಿಗ್ತದೆ.
ಈಗಾಗಲೇ ವಿಜಯಶಂಕರ್ ಮತ್ತು ಚಡಗರು ಹೇಳಿದ ಹಾಗೆ ಅವರು ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಏಳು ಕಾದಂಬರಿಗಳನ್ನು ಬರೆದಿದ್ದಾರೆ, ಸಣ್ಣ ಕಥೆಗಳನ್ನು ಬರೆದಿದ್ದಾರೆ ಡಾಕ್ಟರು. ಆಮೇಲೆ ಕವನ ಸಂಕಲನ ಒಂದೇ ಬರೆದಿದ್ದಾರೆ. ಈ ಸಂಖ್ಯೆ ಮತ್ತು ಅವರು ಗದ್ಯದಲ್ಲಿ ಬರೆದು ನೋಡಿದಾಗ ನನಗೆ ಏನು ಅನ್ನಿಸಿತು ಅಂತಂದ್ರೆ, ಈ ಡಾಕ್ಟ್ರು ವೈಚಾರಿಕತೆಯನ್ನ ತನ್ನ ಬರಹಗಳ ಕೇಂದ್ರದಲ್ಲಿ ಸದಾ ಇಟ್ಟುಕೊಂಡಿದ್ದಾರೆ. ಈ ವೈಚಾರಿಕತೆಯನ್ನ ಬರಹದಲ್ಲಿ ಕೇಂದ್ರವಾಗಿಟ್ಟುಕೊಂಡವರು ಹೆಚ್ಚು ಪದ್ಯ ಬರೆಯಲ್ಲ, ಅವರು ಗದ್ಯವೇ ಬರೀತಾರೆ. ಅವರು ಒಂದ ಕಾದಂಬರಿ ಬರೀತಾರೆ, ಇಲ್ಲ ಸಣ್ಣ ಕತೆ ಬರೀತಾರೆ. ಆದ್ದರಿಂದ ಡಾಕ್ಟರ ಪುಸ್ತಕದ ಕೇಂದ್ರದಲ್ಲಿ ಇಪ್ಪತ್ತನೇ ಶತಮಾನ ಮತ್ತು ಇಪ್ಪತ್ತನೇ ಶತಮಾನದ ಉತ್ತರಾರ್ಧ ಮತ್ತು ಇಪ್ಪತ್ತೊಂದನೇ ಶತಮಾನದ ಆರಂಭದ ಭಾಗದಲ್ಲಿ ನಾವೆಲ್ಲ ಬದುಕುತ್ತಿರುವಾಗ ಕಾಣುತ್ತಿರುವ ಒಂದು ವೈಚಾರಿಕತೆ ಇದೆಯಲ್ಲ, ಅದು ಸೂಕ್ತವಾಗಿ ಆಳದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಬಹುಶಃ ಈಗ ಶಿವರಾಮ ಕಾರಂತರು ಕೂಡ ಆ ದೃಷ್ಟಿಯಿಂದ ವೈಚಾರಿಕರು. ಅವರು ಪದ್ಯ ಬರೀಲಿಲ್ಲ ಅಂತಲ್ಲ, ಗೀತನಾಟಕ ಬರೀಲಿಲ್ಲ ಅಂತಲ್ಲ, ಆದ್ರೆ ಅದು ನೀವು ಸರಿಯಾಗಿ ಓದಿದ್ರೆ ಗದ್ಯ ತರನೇ ಇದೆ. ಪದ್ಯ ಬರೆದಿರ್ತಾರೆ, ಆದ್ರೆ ಅದು ಗದ್ಯ ತರನೇ ಇದೆ. ಯಾಕಂದ್ರೆ ತೀವ್ರವಾದ ವೈಚಾರಿಕತೆ, ರ್ಯಾಷನಲ್ ಆದ ಥಿಂಕಿಂಗ್ ಇರುವವರಿಗೆ ಪದ್ಯ ಬರೆಯಕ್ಕಾಗಲ್ಲ. ಅದಕ್ಕೆ ಒಂದು ಹೃದಯ ಭಾವುಕತೆ ಬೇಕು. ಆ ಭಾವುಕತೆ ಇಲ್ಲ ಅಂತ ನಾನು ಡಾಕ್ಟರ್ ಹತ್ರ ಹೇಳ್ತಾ ಇಲ್ಲ, ಆದರೆ ಒಂದು ವೈಚಾರಿಕತೆ ಇರೋದ್ರಿಂದ ಅವರ ಪುಸ್ತಕಗಳನ್ನ ನಾವು ವರ್ತಮಾನ ಕಾಲದಲ್ಲಿ ಹೆಚ್ಚು ಎಚ್ಚರದಿಂದ, ಜಾಗೃತೆಯಿಂದ ಓದಬೇಕು ಅಂತ. ಆ ಕನ್ನಡದಲ್ಲಿ ಕೊನೆಯ ಮಾತಿದು, ಒಂದು ಸಾವಿರದ ಎಂಟುನೂರು ಪುಸ್ತಕಗಳು ವೈದ್ಯಶಾಸ್ತ್ರದ ಮೇಲೆ ಬಂದಿದೆ. ಸಾವಿರದ ಎಂಟುನೂರು, ನಾನು ಒಂದು ಲೆಕ್ಕ ಮಾಡಿದ ಪ್ರಕಾರ ಸಾವಿರದ ಎಂಟುನೂರು ಬಹಳ ದೊಡ್ಡ ಸಂಖ್ಯೆ ಅಲ್ಲ ಅದು. ಬೇರೆ ಕಾದಂಬರಿಗೆ, ಕಥೆಗಳಿಗೆಲ್ಲ ಹೋಲಿಸಿದ್ರೆ ಇಡೀ ಕನ್ನಡ ಒಂದು ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ನಮ್ಮ ನಮ್ಮ ಭಾಷೆಯ ಚರಿತ್ರೆಯಲ್ಲಿ ಸಾವಿರದ ಎಂಟುನೂರು ಪುಸ್ತಕಗಳು ಹೆಚ್ಚಲ್ಲ. ಆದ್ರೆ ಕೆಲವು ಒಳ್ಳೆ ಪುಸ್ತಕಗಳು ಬಂದಿವೆ. ಡಾಕ್ಟರ್ ಎಚ್ ಎಸ್ ಅನುಪಮ ನಿರಂಜನ ಅವರು ಬರೆದಿದ್ದಾರೆ. ಡಾಕ್ಟರ್ ಗಿರಿಜಮ್ಮ ತುಂಬಾ ಒಳ್ಳೆ ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೆ ಒಂದು ಪರಂಪರೆ ಇದೆ. ಆ ಒಂದು ಒಂದು ಸದಭಿರುಚಿಯ ವೈದ್ಯ ಸಾಹಿತ್ಯ ಪರಂಪರೆಗೆ ಡಾಕ್ಟ್ರು ಈಗಾಗಲೇ ಸೃಜನಶೀಲ ಸಾಹಿತ್ಯದ ಮೂಲಕ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಪುಸ್ತಕದಲ್ಲಿರುವ ಹತ್ತೊಂಬತ್ತು ಲೇಖಕರು ಅವುಗಳ ಔಚಿತ್ಯವನ್ನ ಚೆನ್ನಾಗಿ ಹಿಡಿದು ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ವೈದ್ಯ ಸಾಹಿತ್ಯ ಏನಿದೆ ಇವತ್ತು ಸ್ವಲ್ಪ ಕುಂಠಿತ ಬೆಳೀತಾ ಇದೆ, ಅದಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನ ಡಾಕ್ಟರ್ ಕೊಟ್ಟಿದ್ದಾರೆ. ಅವರು ಸೃಜನಶೀಲ ಸಾಹಿತ್ಯದ ಮೂಲಕ ಕೊಟ್ಟಿದ್ದಾರೆ ಮತ್ತು ಈ ಪುಸ್ತಕದ ಮೂಲಕ ಇತರ ಲೇಖಕರು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಇದು ಕನ್ನಡ ಮತ್ತು ವೈದ್ಯಶಾಸ್ತ್ರ ಎಂಬುದು ಒಂದು ಬಿಕ್ಕಟ್ಟಿನ ಒಂದು ಕ್ಷೇತ್ರ. ಇದನ್ನು ನಾನು ಅನುಭವಿಸಿದ್ದೇನೆ. ನಾನು ಮೊನ್ನೆ ನನ್ನ ಒಂದು ರೆಗ್ಯುಲರ್ ಚೆಕಪ್ಗೆ ಮಣಿಪಾಲ ಹಾಸ್ಪಿಟಲ್ಗೆ ಹೋಗಿದ್ದೆ. ನಾನು ಮಣಿಪಾಲ ಹಾಸ್ಪಿಟಲ್ಗೆ ಇನ್ನು ನಿಮ್ಮ ಹತ್ರ ಬರ್ತೇನೆ ನಾನು, ಯಾಕಂದ್ರೆ ನೀವು ಫೀಸ್ ತಗೊಳ್ಳೋದಿಲ್ಲ ಅಂತ ಇವತ್ತು ಗೊತ್ತಾದ ನನಗೆ. ತಮಾಷೆ ತಮಾಷೆಗೆ ಹೇಳಿದ್ದು. ಅಲ್ಲಿ ನನ್ನ ಹತ್ರ ಡಾಕ್ಟ್ರು ಒಂದು ಅರ್ಧ ಗಂಟೆ ಮಾತಾಡಿದ್ರು ನನ್ನ ಹತ್ರ. ಏನು ನೀವು ಏನಾಗಿತ್ತು ನಿಮಗೆ, ನಾನೆಲ್ಲ ಹೇಳಿದೆ. ಯಾಕಂದ್ರೆ ನಾನು ಒಂದು ಇಪ್ಪತ್ತೈದು ವರ್ಷ ಡೆಲ್ಲಿಲಿ ಇದ್ರೂ ಕೂಡ ನನ್ನ ರೋಗದ ಬಗ್ಗೆ ನನಗೆ ಸರಿಯಾಗಿ ಹೇಳಲಿಕ್ಕೆ ಸಾಧ್ಯ ಆಗೋದು ನನ್ನ ತಾಯಿ ನುಡಿಯಲ್ಲಿ.
ಈಗ ಹೊಟ್ಟೆ ತೊಳಸ್ತಾ ಉಂಟು ಅಂತ, ಹೊಟ್ಟೆ ತೊಳಸೋದು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ನನಗೆ ಇನ್ನೂ ಗೊತ್ತಿಲ್ಲ. There is some problem in my stomach ಅಂತ. What problem sir? Something is going on. What? ಕನ್ನಡದಲ್ಲಾದ್ರೆ ಹೊಟ್ಟೆ ತೊಳಸ್ತಾ ಉಂಟು ನನಗೆ. ಈ ಶಬ್ದವನ್ನ ಇಂಗ್ಲೀಷಿಗೆ ಅಂದ್ರೆ ಈ ಕಷ್ಟಗಳು ಹೇಳುದು. ನಾನು ಇಪ್ಪತ್ತೈದು ವರ್ಷ ಇದ್ರೂ ಕೂಡ ಡಾಕ್ಟರ್ ಹತ್ರ ಹೋಗ ಬ್ರಾಡ್ ಆಗಿ ಹೇಳ್ತಾ ಇದ್ದೆ, headache yes, loose motion yes, some problem. What problem? Some problem sir. ಭಾಷೆ ನೋಡಿ, ಭಾಷೆ ಅಂದ್ರೆ ಇಲ್ಲಿ ಡಾಕ್ಟರ್ ತುಂಬಾ ಚೆನ್ನಾಗಿ ನನ್ನ ಮಾತೃಭಾಷೆಯಲ್ಲೇ ಕೇಳಿದ್ರು. ಎಲ್ಲ ಆದ ಮೇಲೆ ಪ್ರಿಸ್ಕ್ರಿಪ್ಷನ್ ಬರೆದ್ರು. ಪ್ರಿಸ್ಕ್ರಿಪ್ಷನ್ ಬರೆಯುವಾಗ ನನ್ನ ಹೆಸರನ್ನು ಇಂಗ್ಲೀಷಲ್ಲಿ ಬರೆದ್ರು. ನಾನು ಹೇಳಿದೆ, ಸರ್ ಇಷ್ಟು ಚಂದ ಕನ್ನಡದಲ್ಲಿ ಮಾತಾಡಿದ್ರಿ, ನನ್ನ ರೋಗಗಳೆಲ್ಲ ನಿಮಗೆ ಗೊತ್ತಾಯ್ತು, ನೀವು ನಿಮ್ಮ ಕನ್ನಡ ಬಹಳ ಚೆನ್ನಾಗಿದೆ, ನೀವು ಮಣಿಪಾಲದಲ್ಲಿ ಓದಿದವರು ಅಂತ ಹೇಳಿದ್ರಿ, ನನ್ನ ಹೆಸರನ್ನಾದರೂ ಕನ್ನಡದಲ್ಲಿ ಬರಿಬಹುದೇ? ಪ್ರಿಸ್ಕ್ರಿಪ್ಷನ್ ನೀವು ಇಂಗ್ಲೀಷಲ್ಲಿ ಬರೀರಿ, ಪ್ರಿಸ್ಕ್ರಿಪ್ಷನ್ ಕನ್ನಡದಲ್ಲಿ ಬರೆಯುವಾಗ ಸಮಸ್ಯೆ ಆಗ್ಬೋದು, ಅಗತ್ಯವಿದ್ರೆ ಎರಡು ಭಾಷೆಯಲ್ಲಿ ಬರಿಬಹುದು, ಇಂಗ್ಲೀಷಲ್ಲಿ ಬರೆದು ಕನ್ನಡದಲ್ಲಿ ಬರ್ಬೋದು, ಬೆಳಗ್ಗೆ ಒಂದು ಗುಳಿಗೆ, ಸಾಯಂಕಾಲ ಒಂದು ಗುಳಿಗೆ, ಊಟ ಆದ ಮೇಲೆ ಒಂದು ಗುಳಿಗೆ ಅಂತ ಇಷ್ಟೆಲ್ಲ ಬರಿಬೋದು, ಇಷ್ಟೆಲ್ಲ ಬರಿಬೋದು. ಆದ್ರೆ ಡಾಕ್ಟರ್ಗಳು ಯಾಕೋ ಕನ್ನಡಕ್ಕೆ ಅಷ್ಟು ತಮ್ಮನ್ನ ಕೊಟ್ಕೊಂಡಿಲ್ಲ. ನಾನು ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನೋಡಿ, ನಮ್ಮ ಡಾಕ್ಟ್ರು ಏಳು ಪುಸ್ತಕ ಕನ್ನಡದಲ್ಲಿ ಬರೆದಿರೋದಲ್ಲದೆ ಈ ಪುಸ್ತಕ ಈಗ ಬರ್ತಾ ಇರೋದು ಚಾರಿತ್ರಿಕವಾಗಿ ನಮ್ಮ ವರ್ತಮಾನ ಕಾಲದಲ್ಲಿ ಎಷ್ಟು ಮಹತ್ವದ ಎಂಬುದನ್ನು ಅರ್ಥ ಮಾಡಿಕೊಳ್ಳ ಕೊಳ್ಬೇಕಾದ್ರೆ ಬೇರೆ ಕಡೆ ಏನಾಗಿದೆ ಎಂಬುದನ್ನು ನೋಡ್ಬೇಕು ನಾವು. ಅವರು ಬರೆಯುವುದೇ ಇಲ್ಲ. ಆಯುರ್ವೇದದ ಡಾಕ್ಟರ್ ಬರೀತಾರೆ, ಸ್ವಲ್ಪ ಬರೀತಾರೆ. ಆದ್ರೆ ಅಲೋಪತಿಕ್ ಡಾಕ್ಟರು ಅವ್ರು ಹೇಳಿದ್ರು ಇಲ್ಲ ಅದು. ನಾನು ಹೇಳಿದೆ, ನೀವು ನನ್ನ ಹೆಸರು ಪ್ರಿಂಟ್ ತೆಗಿತೀರಿ, ಕಂಪ್ಯೂಟರ್ ಅಲ್ಲಿ ಪ್ರಿಂಟ್ ತೆಗಿತೀರಿ, ಕಂಪ್ಯೂಟರ್ ಯೂನಿಕೋಡ್ ಇದೆ, Purushothama bilimale ಅಂತ ನಾನೇ ಹಾಕ್ಬಿಡ್ತೀನಿ ಬೇಕಾದ್ರೆ. ಅದೇನು ನೆಕ್ಸ್ಟ್ ಟೈಮ್ ನಾನು ಬಂದಾಗ ನೀವು ಪ್ರಿಂಟ್ ತೆಗೆದ್ರೆ ಅದೇ ಬರ್ತದೆ, ನೀವು ಟೈಪ್ ಮಾಡೋದು ಕೂಡ ಮಾಡಬೇಕಾಗಿಲ್ಲ ಅಂತಂದ್ರೆ ಒಪ್ಪಲಿಲ್ಲ. ಸೊ ಕನ್ನಡ ಅನ್ನದ ಪ್ರಶ್ನೆ ಆಗಬೇಕು, ಅನ್ನದ ಪ್ರಶ್ನೆ ಆಗಬೇಕು ಅಂತ ನಾವೆಲ್ಲ ಕನ್ನಡ ಹೋರಾಟಗಾರರು ಹೇಳ್ತೀವಿ. ಕನ್ನಡ ಅನ್ನದ ಪ್ರಶ್ನೆ, ಡಾಕ್ಟರ್ಗಳಿಗೆ ಕನ್ನಡ ಅನ್ನದ ಪ್ರಶ್ನೆ, ಅನ್ನದ ಪ್ರಶ್ನೆಯೇ. ಅವರು ಕನ್ನಡದ ಡಾಕ್ಟರ್, ಕನ್ನಡ ಕನ್ನಡಿಗರಿಗೆ ಮದ್ದು ಕೊಡುದವರು. ಕನ್ನಡದ ಅನ್ನದ ಪ್ರಶ್ನೆ ಆಗಿದ್ದಂಥ ಡಾಕ್ಟರ್ಗಳು ಕನ್ನಡಕ್ಕೆ ಎಷ್ಟು ಕೊಡುಗೆ ಕೊಡ್ತಾರೆ ಅಂತ ಕೇಳಿದಾಗ ಬಹಳ ಕಡಿಮೆ, ಬೆರಳೆಣಿಕೆಯ ವ್ಯಕ್ತಿಗಳು. ಇಡೀ ಎರಡು ಸಾವಿರ ವರ್ಷದಲ್ಲಿ ಸಾವಿರದ ಎಂಟುನೂರು ಪುಸ್ತಕ ಅಷ್ಟೇ ಬಂದಿದೆ ಅಂತ ನಾನು ಅದು ಕೇಳಿದ್ದು. ಸೊ ಇಂಥ ಒಂದು ಸಂದರ್ಭದಲ್ಲಿ ಆ ಡಾಕ್ಟ್ರು ಕನ್ನಡದಲ್ಲಿ ಬರ್ದಿರೋದು ಮತ್ತು ಇನ್ನೂ ಕೂಡ ಅವರು ಬರಿಬೇಕು ಸರ್. ಒಂದು ಕೆಲಸ ಮಾಡಿ ಸರ್, ನಾನು ದಯವಿಟ್ಟು ನಿಮ್ಮನ್ನ ಕೇಳಿಕೊಳ್ತೇನೆ. ಇದು ನೀವು ಬರ್ದಿರೋದೆಲ್ಲ ಸೃಜನಶೀಲ ಸಾಹಿತ್ಯ, ಅದು ಆಯ್ತು. ನಿಮ್ಮ ಪ್ರಯಾಣ ನನಗೆ ಗೊತ್ತಿದೆ, ಪಾಂಗಾಳದಿಂದ ಅದು ಯಾವುದೋ ಶಾಲೆಗೆ ಹೋಗಿರೋದು, ಆಮೇಲೆ ಯಕ್ಷಗಾನ ನೋಡಿರೋದು, ಆಮೇಲೆ ಬೆಂಗಳೂರಿಗೆ ಬಂದಿರೋದು, ಇದು ಒಂದು ಎಪಿಕ್ ಟ್ರಾವೆಲ್ ತರ ಒಂದು ಸುದೀರ್ಘವಾದ ಪ್ರಯಾಣ. ಡಾಕ್ಟರ್ ಇರಾನಿಗೆ ಹೋಗಿದ್ದಾರೆ. ಇಷ್ಟು ಇದಕ್ಕಿಂತ ದೊಡ್ಡ ಪುಸ್ತಕವನ್ನು ಅವರು ಇರಾನ್ನ ಬದುಕಿನ ಮೇಲೆ ಬರಿಬಹುದು, ಅಷ್ಟು ಅನುಭವಗಳಿದೆ. ವಿದೇಶದಲ್ಲಿ ಹೋದಾಗ ನಮಗೇನಂದ್ರೆ ಒಂದು ರೊಮ್ಯಾಂಟಿಕ್ ಆಗಿ ಕಾಣ್ತದೆ, ಏ ಅವ ವಿದೇಶದಲ್ಲಿ ಇದ್ದಾನೆ ಅಂತ. ವಿದೇಶದಲ್ಲಿ ಕೆಲವರು ಪ್ರಾಣವನ್ನ ಪಣ ಕೊಟ್ಟು ಕೆಲಸ ಮಾಡ್ತಾರಲ್ಲ ಹೊಟ್ಟೆಪಾಡಿಗೆ. ಅದು ಇರಾನ್ ಇರಾಕ್ ಅಂತೂ ನಿಮಗೆ ಗೊತ್ತೇ ಇದೆ. ಆ ಮಿಡ್ಲ್ ಈಸ್ಟ್ ಅಲ್ಲಿ ಎಲ್ಲಿ ಕೆಲಸ ಮಾಡಿದ್ರು ಅದು ಯಾವಾಗ ನೀವು ಸಾಯ್ತೀರಿ, ಯಾವಾಗ ಬದುಕುತ್ತೀರಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ತರದ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ ಅಲ್ಲಿ ಬೇರೆ ರಾಜಕೀಯ ಕಾರಣಗಳಿಗೆ. ಅಲ್ಲಿ ಇರಾನಿಂದ ಮತ್ತೆ ಇಲ್ಲಿಗೆ ಬಂದಿರೋದು, ಬೆಂಗಳೂರಿಗೆ ಬಂದಿರೋದು, ಆರ್ ಟಿ ನಗರದಲ್ಲಿ ಬಂದಿರೋದು, ಎಂಬತ್ತೆರಡರಿಂದ ಇಲ್ಲಿ ಕೆಲಸ ಮಾಡಿರೋದು. ಸರ್ ದಯವಿಟ್ಟು ಇದನ್ನ ತಾಳ್ಮೆಯಿಂದ ಒಂದು ಆತ್ಮಚರಿತ್ರೆ ಬರೆಯಿರಿ.
ಒಂದು ಆತ್ಮಚರಿತ್ರೆ ಬರೀ. ವೈದ್ಯರ ಆತ್ಮಚರಿತ್ರೆ ಕನ್ನಡದಲ್ಲಿ ಬಂದಿರೋದು ಕೇವಲ ಎರಡು, ಸರಿಯಾದ ಆತ್ಮಚರಿತ್ರೆ ಬಂದಿರೋದು ಎರಡು. ನೀವು ಬರೆದ್ರೆ ಮೂರಾಗ್ತದೆ. ನೀವು ಸಮಯ ತಗೊಳ್ಳಿ, ನನಗೆ ಗೊತ್ತಿದೆ ನಿಮ್ಮ ಕೆಲಸದ ಒತ್ತಡಗಳೆಲ್ಲ ಗೊತ್ತಿದೆ. ಆಮೇಲೆ ಆದ್ರೆ ನಿಮ್ಮ ಹತ್ರ ವೈದ್ಯ ರೋಗಿಗಳು ಹೆಂಗ್ ಬರ್ತಾರೆ, ರೋಗಿಗಳ ಬಿಹೇವಿಯರ್ ಹೆಂಗ್, ಹೆಸರು ಹಾಕ್ಬೇಡಿ ಯಾರ್ದು, ಯಾಕಂದ್ರೆ ಅದೆಲ್ಲ ಕಾಪಿರೈಟ್ ಇಷ್ಟು ಕೇಸ್ಗಳೆಲ್ಲ ಆಗ್ತವೆ. ಅದನ್ನೆಲ್ಲ ಚೇಂಜ್ ಮಾಡಿ ಹೆಂಗ್ ಬರ್ತಾರೆ, ಹಣದ ವಿಷಯದಲ್ಲಿ ಹೆಂಗೆ ಬಿಹೇವ್ ಮಾಡ್ತಾರೆ, ರೋಗದ ವಿಷಯದಲ್ಲಿ ಹೆಂಗೆ ಬಿಹೇವ್ ಮಾಡ್ತಾರೆ, ಅಥವಾ ನೀವು ಅವರನ್ನು ಹೇಗೆ ಸಮಾಧಾನ ಮಾಡ್ತೀರಿ. ಇದು ನಾವೆಲ್ಲ ನೋಡಿ, ನಮಗೆ ನಾವೆಲ್ಲ ಒಟ್ಟಿಗೆ ಬದುಕ್ತೀವಿ, ಆದ್ರೆ ಪರಸ್ಪರ ನಮಗೆ ಎಷ್ಟು ಗೊತ್ತು? ನಮಗೆ ಪರಸ್ಪರ ಗೊತ್ತೇ ಇಲ್ಲ. ಹಂಗೆ ನೋಡಿದ್ರೆ ನಾನು ಆರ್ ಟಿ ನಗರಕ್ಕೆ ಬಂದು ಒಂಬತ್ತು ತಿಂಗಳಾಯ್ತು. ಶಿವಸುಬ್ರಹ್ಮಣ್ಯನ ಜೊತೆ ಇವತ್ತು ಹೋದಾಗ ಅವರಿಗೆ ಮುಜಂಟಿ ಜೇನಿ ಎಲ್ಲಿದೆ, ಆಮೇಲೆ ಪತಂಗ ಎಲ್ಲಿದೆ, ಹಕ್ಕಿ ಎಲ್ಲ ಹೇಳಿದ್ರು. ನನಗೆ ಶಿವಸುಬ್ರಹ್ಮಣ್ಯ ಮೊದಲ ಬಾರಿಗೆ ಸ್ವಲ್ಪ ಅರ್ಥ ಆಯ್ತು. ನೋಡಿ, ಒಂಬತ್ತು ತಿಂಗಳು ಏನು ಗೊತ್ತಿರಲಿಲ್ಲ, ದೋಸೆ ತಿನ್ನೋದು ಬರೋದು ಇಷ್ಟೇ. ಹಾಗಾಗಿ ನಾವು ನಮ್ಮ ಸಮಾಜ ಎಷ್ಟು ವಿಚಿತ್ರ ಸ್ಥಿತಿಗೆ ಹೋಗಿದೆ ಅಂದ್ರೆ, ಗ್ರಾಮೀಣ ಕೂಡ, ಬರೀ ನಗರಗಳಲ್ಲ, ಗ್ರಾಮೀಣ ಪರಿಸ್ಥಿತಿ ಕೂಡ ಪರಸ್ಪರ ಅರ್ಥ ಮಾಡಿಕೊಳ್ಳೋದು ಭಾರಿ ಕಡಿಮೆ. ಈಗ ವಿಜಯಶಂಕರ್ ನಂಗೊಂದು ಪುಸ್ತಕ ಕೊಟ್ರು, ಏ ವಿಜಯ್ ಪುಸ್ತಕ ಚೆನ್ನಾಗಿದೆ ಅಂತ ಎರಡು ಸಲ ಬರಿತೀನಿ, ಬರೀತಾರೆ ಅಷ್ಟೇ. ಅದರ ಆಚೆಗೆ ಪರ್ಸನಲ್ ಆಗಿ ನಮಗೆ ಏನೂ ಗೊತ್ತಿಲ್ಲ. ಈ ತರ ಇದ್ದಾಗ ಅದಕ್ಕೆ ಬೇರೆ ಬೇರೆ ಸಾಮಾಜಿಕ ಕಾರಣಗಳಿವೆ, ನಾನು ಅದನ್ನ ಅದಕ್ಕೆ ಹೋಗುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ನ ಏನು ಕೇಳಿಕೊಳ್ತೀನಿ ಅಂದ್ರೆ, ತಾಳ್ಮೆ. ನಿಮ್ಮ ನೀವೊಂದು ಬರ್ದಿದ್ರಲ್ಲ ಇದರಲ್ಲಿ, ಅವು ಬಹಳ ವೇಗವಾಗಿ ಓಡ್ತದೆ ಸರ್. ಅದು ಅದು ಒಂದೊಂದು ಚಾಪ್ಟರ್ ಒಂದೊಂದು ವಾಕ್ಯದಲ್ಲಿದೆ. ನಾನು ಅದನ್ನು ಓದಿದ್ದೇನೆ ಓದಿದ್ದೇನೆ ತಂದೆ ನಿಮ್ದು ಶಾಲೆ, ಶಾಲೆಯಲ್ಲಿ ವಿನಾಕಾರಣ ಜಗಳ ಆಗಿದ್ದು, ಆ ಜಗಳವೇ ಒಂದು ಚಾಪ್ಟರ್. ಅದು ಶಾಲೆಗೆ ಹೋಗ್ತಿದ್ದಾಗ ಹೆಂಗೆ ಶಾಲೆಯಲ್ಲಿ ಜಗಳಗಳು ಯಾರು ಹುಟ್ಟಾಕ್ತಾ ಇದ್ರು ಅಂತ, ನೀವಲ್ಲ, ನಿಮ್ಮ ಸಹಪಾಠಿಗಳಲ್ಲ, ಯಾರೋ ಥರ್ಡ್ ಪಾರ್ಟಿ ಹುಟ್ಟಾಕ್ತಾ ಇದ್ದಾರೆ ನೋಡಿ. ಇದು ನಮ್ಮ ಶಿಕ್ಷಣ ವ್ಯವಸ್ಥೆ ಹೆಂಗೆ ಕುಸಿದಿದೆ ಎಂಬುದಕ್ಕೆ ಅದಕ್ಕಿಂತ ಒಳ್ಳೆ ವ್ಯಾಖ್ಯಾನ ಬೇಕಾಗಿಲ್ಲ. ಆದ್ದರಿಂದ ಒಂದು ಬರೀರಿ. ಎರಡನೇದು ನಾನು ಕೊನೆಯ ಮಾತಿದು, ಈ ಆ ವ್ಯಾಸನ ಬಗ್ಗೆ ಅವರು ಬರೆದ ಪುಸ್ತಕ ನಾನು ಓದಿಲ್ಲ, ಅದು ಅವ್ರು ಕೊಡ್ತೇನೆ ಅಂತ ಡಾಕ್ಟರ್ ಉದಾರವಾಗಿ ಹೇಳಿದ್ದಾರೆ. ಆದ್ರೆ ಅದರ ಬಗ್ಗೆ ಈ ಪುಸ್ತಕದಲ್ಲಿ ಮೂರು ಲೇಖನ ಇದೆ. ಆನಂದರಾಮ ಉಪಾಧ್ಯಾಯರು ಆ ಬರೆದ ಲೇಖನ ಇದೆ, ಆಮೇಲೆ ಇತರರಿಬ್ಬರು ಬರೆದಿದ್ದಾರೆ. ಅದು ಅದನ್ನ ರೀಪ್ರಿಂಟ್ ಮಾಡ್ಬೇಕು ಸರ್. ನೀವೊಂದ್ಸರಿ ಓದ್ಲಿಕ್ಕೆ ಕೊಡಿ ನನಗೆ, ಆಮೇಲೆ ಯಾರಾದ್ರೂ ಪಬ್ಲಿಷರ್ಸ್ ಅನ್ನು ಹಿಡಿಯೋಣ. ಯಾಕೆ ಇದು ನಮಗೆ ಮುಖ್ಯ ಆಗ್ತದೆ ಅಂತಂದ್ರೆ, ವ್ಯಾಸ ಭಾರತವನ್ನ ರ್ಯಾಷನಲ್ ಆಗಿ ನಾನು ಆರಂಭದಲ್ಲಿ ಹೇಳಿದೆ ನೋಡಿ, ಗದ್ಯದಲ್ಲಿ ಬರೆಯುವವರಲ್ಲಿ ಒಂದು ಬಗೆಯ ವೈಚಾರಿಕತೆ ಇರ್ತದೆ ಅಂತ. ಆ ವೈಚಾರಿಕತೆಯಿಂದ ವ್ಯಾಸ ಭಾರತವನ್ನು ನೋಡಿದಾಗ ಅದು ಹೇಗೆ ಕಾಣ್ತದೆ, ಇದು ಬಹಳ ಮುಖ್ಯ. ಇದು ಬಹಳ ಮುಖ್ಯ ಯಾಕೆ ಅಂತಂದ್ರೆ, ಕನ್ನಡಕ್ಕೆ ರಾಮಾಯಣ ಮತ್ತು ಮಹಾಭಾರತಗಳನ್ನು ವೈಚಾರಿಕವಾಗಿ ನೋಡುವ ಒಂದು ದೊಡ್ಡ ಪರಂಪರೆಯೇ ಇದೆ. ಪಂಪ ಭಗವದ್ಗೀತೆಯನ್ನು ನಾಲ್ಕೇ ಸಾಲಲ್ಲಿ ಬರೆದ. ಒಂದು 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 ರಿಯಾಕ್ಷನ್ ನೋಡಿ ಹೆಂಗಿದೆ. ಭಗವದ್ಗೀತೆ ಇವತ್ತು ದೊಡ್ಡ ಕಾವ್ಯ, ಅದರ ಬಗ್ಗೆ ತುಂಬಾ ಡಿಸ್ಕೋರ್ಸ್ಗಳು ನಡೀತಾ ಇವೆ. ಆದ್ರೆ ಪಂಪನಿಗೆ ನಾಲ್ಕೇ ಸಾಲು ಒಂದು ಕಂದ ಪದ್ಯದಲ್ಲಿ ನಿಲ್ಲಿಸಿಬಿಟ್ಟ ಅವನು. ಒಂದು ರ್ಯಾಷನಲ್ ಅದು. ಪಂಪ ರಾಮಾಯಣದಲ್ಲಿ ನಾಗಚಂದ್ರ ರಾಮಾಯಣವನ್ನ ಎಷ್ಟು ರ್ಯಾಷನಲೈಸ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿ ರಾವಣ ದುಷ್ಟನೇ ಅಲ್ಲ, ಅದು ಯಾವುದೋ ಒಂದು ಕೆಟ್ಟ ಮೊಮೆಂಟ್ ಅಲ್ಲಿ ಆಕಾಶದಲ್ಲಿ ಹೋಗುವಾಗ ಸೀತೆ ಕೂತಿದ್ಲು, ಅವನ ಮನಸ್ಸು ಸೋತೋಯ್ತು. ವಜ್ರದ ಸಂಕಲ ಹೃದಯಕ್ಕೆ ನಿಪ ರೂಪವತಿ, ವಜ್ರದ ಸಂಕಲ ಹೃದಯ. ಅಷ್ಟು ಚಂದದ ಹುಡುಗಿಯನ್ನು ಕಂಡಾಗ ಅವನಿಗೆ ಅವನನ್ನು ಸಮಾಧಾನ ಮಾಡಿಕೊಳ್ಳಿಕ್ಕಾಗ್ಲಿಲ್ಲ. ದುಷ್ಟತನದ ಬಗ್ಗೆ ಹೇಳ್ತಾ ಇಲ್ಲ, ಮಾನವನ ದೌರ್ಬಲ್ಯಗಳ ಬಗ್ಗೆ ಹೇಳ್ತಾ ಇದ್ದಾನೆ ನಾಗಚಂದ್ರ. ಇದು ಇದು ಒಂದು ಕನ್ನಡದ ಪ್ರಕ್ರಿಯೆ. ಸೂಕ್ತಂಕರವರು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರು ಅವರನ್ನ ಕೇಳಿದ್ರು. ಬೋರಿ ಶುರು ಮಾಡಿ ನೋಡಿ, ಭಂಡಾರ್ಕಾರ್ಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪೂನಾ, ಅಲ್ಲಿ ಬೋರಿ ಶುರು ಮಾಡಿ ಮಹಾಭಾರತವನ್ನು ಎಡಿಟ್ ಮಾಡಿ ಕೊಡಿ ಅಂತ ಕೇಳಿದಾಗ ಸೂಕ್ತಂಕರವರು ಇಡೀ ಭಾರತದಲ್ಲಿ ಸುತ್ತಾಡಿ ಮೂವತ್ತಾರು ವರ್ಷ ಕೆಲಸ ಮಾಡಿ ಕಲೆಕ್ಟ್ ಮಾಡಿದ ಮಹಾಭಾರತದ ಒಟ್ಟು ಸಂಖ್ಯೆ ಒಂದು ಸಾವಿರದ ನೂರ ಇಪ್ಪತ್ತೆಂಟು ಇವತ್ತು ಬೋರಿಯಲ್ಲಿದೆ. ಎಲ್ಲವೂ ವ್ಯಾಸ ಪ್ರಣೀತವೇ. ಆದ್ರೆ ಒಂದರಲ್ಲಿ ಒಂದು ಲಕ್ಷ ಶ್ಲೋಕ, ಒಂದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಶ್ಲೋಕ, ಒಂದರಲ್ಲಿ ಎಂಬತ್ತು ಸಾವಿರ ಶ್ಲೋಕ. ಅಂದ್ರೆ ಇಂಥ ಕಾವ್ಯಗಳನ್ನ, ರಾಮಾಯಣ ಮಹಾಭಾರತದಂಥ ಕಾವ್ಯಗಳನ್ನ ಕವಿಗಳು ಬರೆಯಲ್ಲ ನಮ್ಮ ದೇಶದಲ್ಲಿ, ಇಡೀ ದೇಶವೇ ಬರೀತದೆ, ಇಡೀ ದೇಶವೇ ಬರೀತದೆ. ಆ ದೇಶದಲ್ಲಿ ಪಾಂಗಳರು ಕೂಡ ಒಬ್ಬರಲ್ವಾ, ಅವರು ಬರೀತಾರೆ. ಈ ಬರೆಯುವ ಹಕ್ಕನ್ನ ದೇಶ ಉಳಿಸಿಕೊಂಡಿದೆ ನೋಡಿ. ಇದು ಇದು ಬಹಳ ದೊಡ್ಡ ಗುಣ ಇದು ನನ್ನ ಪ್ರಕಾರ. ಗುಣ. ನಿನ್ನೆ ರಾತ್ರಿ ಟಿವಿ ನೋಡ್ತಾ ಇದ್ದೆ ನಾನು, ಕರಗ ನೋಡ್ತಾ ಇದ್ದೆ ನಾನು, ಬೆಂಗಳೂರು ಕರಗ ನಿನ್ನೆ ರಾತ್ರಿ. ಧರ್ಮರಾಯ ಇದ್ದಾನೆ ಅಲ್ಲಿ, ದ್ರೌಪದಿ ಇದ್ದಾಳೆ. ಆ ದ್ರೌಪದಿ ಎಲ್ಲಿಂದ ಬಂದು? ಮಹಾಭಾರತದ ಒಂದು ಕ್ಯಾರೆಕ್ಟರ್ ಅದು. ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಅರ್ಥವೇ ಆಗೋದಿಲ್ಲ ಅದು. ಕರಗದೊಳಗೆ ದ್ರೌಪದಿ ಇದ್ದಾಳೆ ಅಂದ್ರೆ ಅವರಿಗೆ ವಸ್ತ್ರಾಪಹರಣದ ಅರವ ಕೊರಗಪ್ಪನವರ ದುಶ್ಯಾಸನ ಮತ್ತು ಕೋಳಿ ರಾಮಚಂದ್ರರ ಅಷ್ಟೇ ಗೊತ್ತಿರುವುದು ಅದು. ಆದ್ರೆ ನಿನ್ನೆ ನೋಡಿದ್ರೆ ಮಡಿಕೆ ಒಳಗೆ ದ್ರೌಪದಿ ಕೂತಿದ್ದಾಳಲ್ಲ, ಅದು ಹೆಂಗೆ ಒಂದು ಕಾವ್ಯದ ಕ್ಯಾರೆಕ್ಟರ್ ಒಂದು ಮಡಿಕೆ ಒಳಗೆ ಬಂದು ದ್ರೌಪದಿಯಾಗಿ ರಿಚುವಲ್ ಆಗಿ ಕನ್ವರ್ಟ್ ಆಗ್ತದೆ. ತಮಿಳುನಾಡಲ್ಲಿ ದ್ರೌಪದಿ ದೊಡ್ಡ ದೇವತೆ, ದೇವಸ್ಥಾನವೇ ಇದೆ. ನೀವು ದ್ರೌಪದಿ ವಸ್ತ್ರಾಪಹರಣವನ್ನು ತೆರುಕೊತ್ತಲ್ಲಿ ನೋಡಿದ್ರೆ ಸರ್ ಅವನು ಏನ್ ಮಾಡ್ತಾನೆ ಗೊತ್ತಾ? ವಸ್ತ್ರಾಪಹರಣ ಅವನು ದ್ರೌಪದಿ ಕಾಲಿಗೆ ಬೀಳ್ತಾನ ಸ್ಟೇಜಲ್ಲೇ. ಅಮ್ಮ ಬೆಳಿಗ್ಗೆ ಅವನು ಬೆಳಿಗ್ಗೆ ಹೋಗಿ ದುಶಾಸನ ದ್ರೌಪದಿ ದೇವಸ್ಥಾನ ಕೈ ಮುಗ್ದು ಬಂದಾನೆ, ಇವತ್ತು ನನ್ನ ತೆರುಕೊತ್ತುಂಟು, ನಂಗೆ ಒಳ್ಳೇದಾಗ್ಲಿ ಅಂತ. ಸಾಯಂಕಾಲ ಕೌರವ ಹೇಳ್ತಾನೆ ಅವಳ ಸೀರೆಯನ್ನು ಎಳಿ ಅಂತ. ಇವ ದುಶಾಸನ ಹೋಗಿ ನೋಡಿದ್ರೆ ಎದುರು ನಿಂತವಳು ದ್ರೌಪದಿ ದೇವಿ, ಹೆಂಗೆ ಸೀರೆ ಎಳಿಬೇಕು? ಕಾಲಿಗೆ ಬೀಳ್ತಾನೆ ಲವಕ್ಕ ಅಂತ ಬಿದ್ದು, ಅಮ್ಮ ನಾನು ತೆರುಕೊತ್ತು ಮಾಡ್ತಾ ಇದ್ದೇನೆ, ನಿನಗೆ ನನಗೆ ನನ್ನ ಮಂದಿ ಮಕ್ಕಳಿಗೆ ಊರಿಗೆಲ್ಲ ಏನು ತೊಂದರೆ ಮಾಡಬೇಡ, ಇದು ನಾನು ಮಾಡ್ತಾ ಇರೋದು ನಾಟಕ, ನನ್ನ ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಅವಳ ಸೀರೆ ಎಳಿಲಿಕ್ಕೆ ಶುರು ಮಾಡ್ತಾನೆ. ವ್ಯಾಸ ನೋಡಿದ್ರೆ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದ, ನನ್ನ ಭಾರತ ಎಂಥದ್ದು, ಇವ ಮಾಡಿದೆಂಥದ್ದು. But India has recreated, India ಈ ಕಾವ್ಯಗಳನ್ನ ಪುನರ್ ಸೃಷ್ಟಿ ಮಾಡ್ಕೊಂಡು ಬಂದಿದೆ. ಆದ್ರಿಂದ ಇದು ಈ ಬಗ್ಗೆ ಚರ್ಚೆಗಳು ನಮ್ಮ ದೇಶದಲ್ಲಿ ತುಂಬಾ ನಡೀತಾ ಇರೋದರಿಂದ ನಾನು ಡಾಕ್ಟರ್ನ ವಿನಂತಿ ಏನ್ ಮಾಡಿಕೊಳ್ತೀನಿ ಅಂತಂದ್ರೆ, ಅದೊಂದು ಸ್ವಲ್ಪ ಕೊಡಿ, ಅದು ಒಂಬೈನೂರು ಪುಟ ಇದ್ರೆ ಸ್ವಲ್ಪ ಎಡಿಟ್ ಮಾಡ್ಲಿಕ್ಕೆ ಆಗ್ತದೆ ನೋಡೋಣ, ಒಂದು ಆರ್ನೂರು ಏಳ್ನೂರು ಪುಟಕ್ಕೆ ಸಾಧ್ಯ ಆದ್ರೆ ನಾನು ಮಾಡಿಕೊಡ್ತೀನಿ, ಅಥವಾ ಎರಡು ವಾಲ್ಯೂಮ್ನಲ್ಲಿ ಪ್ರಿಂಟ್ ಮಾಡೋಣ, ಕೆಲಸ ಶುರು ಮಾಡೋಣ ಸರ್. ಅದು ಒಂದು ಫಲಿತಾಂಶ ಕಾಣ್ತದೆ ಎಂಬುದಕ್ಕೆ ಈ ಪುಸ್ತಕವೇ ಆ ಸಾಕ್ಷಿ. ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನ ಶಿವರಾಮ್ ಕಾರಂತ ವೇದಿಕೆ ಆಯೋಜಿಸಿದೆ. ಆ ನೀವೆಲ್ಲ ಬಂದಿದ್ದೀರಿ. ಡಾಕ್ಟರ್ ಬಹಳ ಉದಾರವಾಗಿ ನಮ್ಮ ಜೊತೆ ಇದ್ದಾರೆ. ವಿಜಯಶಂಕರ್ ಅದ್ಭುತವಾಗಿ ಮಾತಾಡಿದ್ರು. ಚಡಗರು ನಮಗೆ ಯಾವಾಗಲೂ ಅವರ ನನ್ನ ಮನೆ ಹಿಂದ್ಗಡೆ ಇದ್ದಾರೆ ಅವರು, ಅವರು ನಮಗೆಲ್ಲ ಆಶೀರ್ವಾದ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರಬೇಕು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.